ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿ ನಾನು HF ನಾನು ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋದ ಆದಷ್ಟು ಹಸುಗಳಲ್ಲಿ HF, Jersey, Gir, Sahiwal ಈ ಹಸುಗಳನ್ನ ಹೆಚ್ಚಾಗಿ ನಾನು ತೋರಿಸಿದ್ದೀನಿ. ಇತರೆ ಹಸುಗಳ ಸಂಖ್ಯೆ ಕಡಿಮೆ. ಆದ್ರೆ HF ಹಸುಗಳನ್ನ ಸಾಕಾಣಿಕೆ ಮಾಡೋರಿಗೆ ನನ್ನದೊಂದು ಕಿವಿ ಮಾತು ಏನಪ್ಪಾ ಅಂತ ಹೇಳಿದ್ರೆ, ನೀವು ಪ್ಯೂರ್ ಆಗಿ ಹಸುಗಳನ್ನ ಸಾಕ್ತಾ ಇದ್ರಿ, HF ಇಟ್ಕೊಳ್ತಾ ಇದ್ರಿ ಅಂತ ಹೇಳಿದ್ರೆ, ಹಾಲಿಸ್ಟೈನ್ ಫಿರೇಷಿಯಸ್ ಹಸು ನಿಮ್ಮ ಹತ್ರ ಯಾವುದೇ ಇರಲಿ, ಜರ್ಮನ್ ಬ್ರೀಡ್ ಆಗಿರ್ಬೋದು ಅಥವಾ ಬ್ಲಾಕ್ HF ಆಗಿರ್ಬೋದು ಅಥವಾ ರೆಡ್ ಇರ್ಬೋದು ಅಥವಾ ಮಿಕ್ಸ್ ಇರ್ಬೋದು, ಯಾವುದೇ HF ನೀವು ಸಾಕ್ತಾ ಇದ್ದೀರಾ ಅಂದ್ರೆ ನಿಮ್ಗೊಂದು ನೆನಪಿರ್ಬೇಕು, ಆ ಹಸುಗಳಿಗೆ ಕಡ್ಡಾಯವಾಗಿ ಕ್ಯಾಲ್ಸಿಯಂ ಸಪ್ಲಿಮೆಂಟರಿ, ಮಿನರಲ್ ಮಿಕ್ಸಸ್ ನೀವು ಕಡ್ಡಾಯವಾಗಿ ಕೊಡಬೇಕು. ನೀವು ಮೇವನ್ನ, ಅದು ಎಷ್ಟು ಮೇವು ತಿನ್ನುತ್ತೆ ಏನು ಇವೆಲ್ಲ ನೀವು ಗಮನಿಸ್ಕೊಂಡು ಕೊಡ್ಬೇಕಾಗ್ತದೆ. ಒಂದಿಷ್ಟು ಮೇವು ಒಂದಿಷ್ಟು ಕ್ಯಾಲ್ಸಿಯಂ ಸಪ್ಲಿಮೆಂಟರಿ ಕೊಟ್ಟು ಕಡಿಮೆ ಮಾಡಿದ್ರಪ್ಪ ಅಂತ ಹೇಳಿದ್ರೆ ನಿಮ್ಮ ಹಸು ಮೂಳೆ ಬಿಟ್ಕೊಳ್ಳೋದಂತೂ ಗ್ಯಾರಂಟಿ, ಮೂಳೆ ಬಿಟ್ಕೊಂಡ್ಬಿಡುತ್ತೆ. ಅದ್ರಾಗೂ ಕರು ಹಾಕಿದ ಸಂದರ್ಭದಲ್ಲಿ ಯಾರೆಲ್ಲ ಕೂಡ HF ಇಟ್ಕೊಂಡಿದ್ದೀರಿ, ಕ್ಯಾಲ್ಸಿಯಂ ಅನ್ನ ಕಡ್ಡಾಯವಾಗಿ ಹಸುಗಳಿಗೆ ಕೊಡುವಂತ ಪ್ರಯತ್ನ ಆಗಿ ಯಾವುದೇ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ನೀವು ಅದರಲ್ಲೂ ಮೂರನೇ ನಾಲ್ಕನೇ ಲ್ಯಾಕ್ಟೇಷನ್, ಅದರಲ್ಲೂ ಹೆಚ್ಚು ನಾನು ಹೇಳ್ತಿರುವಂಥದ್ದು, ಆ ಲ್ಯಾಕ್ಟೇಷನ್ ಅವರು ಅತಿ ಹೆಚ್ಚು ಕ್ಯಾಲ್ಸಿಯಂ ಅನ್ನ ಕೊಡ್ಬೇಕಾಗುತ್ತೆ ಹಸುಗಳಿಗೆ. ವೈದ್ಯರನ್ನ ಒಂದ್ಸತಿ ಕರು ಹಾಕಿದ ನಂತರ ಆಗ್ಲಿ ಮುಂಚೆ ಆಗ್ಲಿ ಒಂದ್ ಸ್ವಲ್ಪ ಅವಾಗವಾಗ ಭೇಟಿ ಮಾಡಿ ಪರಿಶೀಲಿಸಿ ಎಷ್ಟು ಕೊಡ್ಬೇಕು ಕ್ಯಾಲ್ಸಿಯಂ, ಮಿನರಲ್ ಮಿಕ್ಸಸ್ ಎಷ್ಟು ಕೊಡ್ಬೇಕು, ಮಲ್ಟಿ ವಿಟಮಿನ್ ಎಷ್ಟು ಕೊಡ್ಬೇಕು, ಅವೆಲ್ಲ ಅಂಶವನ್ನ ಅವ್ರ ಹತ್ರ ತಿಳ್ಕೊಂಡು ನೀವು ಕೊಡೋದಾದ್ರೆ ಮಾತ್ರ ಹಸು ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮಲ್ಲಿರುವಂತ HF ಹಸುಗಳನ್ನ ಕಟ್ಟಿ ಹಾಕಿನೇ ದಯವಿಟ್ಟು ನೀವು ಸಾಕ್ಬೇಡಿ, ಯಾಕಂದ್ರೆ ಡಿಪ್ರೆಸ್ ಆಗುವ ಸಾಧ್ಯತೆ ಇರುತ್ತೆ. ಅತಿ ಹೆಚ್ಚು ಹಾಲು ಕೊಡುವಂತ ಹಸುಗಳು ಕೂಡ ಕಡಿಮೆ ಹಾಲು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಡಿಪ್ರೆಷನ್ ಮನುಷ್ಯನಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳಲ್ಲೂ ಇರುತ್ತೆ. ಹಾಗಾಗಿ ನಾನ್ ನಿಮ್ಗೆ ಹೇಳುವಂಥದ್ದು ಏನ್, ಹಾಗಾದ್ರೆ ಡಿಪ್ರೆಷನ್ ಹೊರಗೆ ಬರ್ಬೇಕಪ್ಪ ಅಂತ ಹೇಳಿದ್ರೆ ಆ ಹಸುಗಳಿಗೆ ಒಂದಿಷ್ಟು ಕಾಲ್ನಡಿಗೆ ಹೊರಗಡೆ ಆಡಿಸುವಂತದ್ದಾಗಿರ್ಬೋದು, ಅಥವಾ ಹಸುಗಳನ್ನು ಒಂದಿಷ್ಟು ಬಿಟ್ಟು ನಿಮ್ಮಲ್ಲಿ ಸರೌಂಡಿಂಗ್ ಸ್ವಲ್ಪ ಪ್ಲೇಸ್ ಇತ್ತಪ್ಪ ಅಂದ್ರೆ ಬಿಡಿ, ಆಡ್ಲಿ ಹಸು, ನೆಲವನ್ನ ತಾಕ್ಲಿ, ನೆಲ ಅದ ತನ್ನ ಗೊರಸೆ ನೆಲ ಮಣ್ಣಿನ ನೆಲ ತಾಕ್ಬೇಕು ಅಂತ ಹೇಳ್ತಾರೆ. ಅವಾಗ ಅದಕ್ಕೆ ಒಂದಿಷ್ಟು ಏನಾಗುತ್ತೆ, ಫ್ರೀ ಅನ್ನುವಂತ ಫೀಲಿಂಗ್ಸ್ ಬರುತ್ತೆ, ನಾನು ಕೂಡ ತಿರ್ಗಾಡ್ಬೋದು ಅಂತ. ಹಾಗಾಗಿ ತುಂಬಾ ಜನ ಏನ್ ಮಾಡ್ತೀವಿ, ಕೊಟ್ಟಿಗೆಯಲ್ಲೇ ಅತಿ ಹೆಚ್ಚು ಸಮಯವನ್ನ ಸ್ಪೆಂಡ್ ಮಾಡ್ಬಿಡ್ತೀವಿ. ಇದು ಪ್ಯೂರ್ HF ಸಾಕು ಅಂತ ಏನಿದ್ದಾರೆ ರೈತರಿಗೆ, ಅವ್ರಿಗೆ ಹೇಳ್ತಿರುವಂತ ಕಿವಿ ಮಾತು. ಆದಷ್ಟು ಏನ್ ಮಾಡ್ತಾರೆ, ಹೊರಗಡೆ ತಿರುಗಾಡುವಂತದ್ದಾಗ್ಬೇಕು, ಕಟ್ಟಿನೂ ಹಾಕ್ಬೇಕು. ಬೇರೆ ಕಡೆ ಭಾಗದಲ್ಲೆಲ್ಲ HF ಸಾಕುವವರು ಇತ್ತೀಚಿನ ದಿನಗಳಲ್ಲಿ ತೋಟಗಳಲ್ಲಿ ಬಿಡ್ತಾ ಇದ್ದಾರೆ ಫ್ರೀಯಾಗಿ, ನೆರಳು ಇರುತ್ತೆ, ಅಲ್ಲಿ ಆಡ್ಕೊಂಡು ಬರ್ತವೆ ಅಂತ ಹೇಳಿ. ಕಾರಣ ಇಷ್ಟೇ, ಡಿಪ್ರೆಷನ್ ಅಂತ, ಖಿನ್ನತೆಯಿಂದ ಹಸುಗಳು ಹೊರಗೆ ಬರುತ್ತವೆ, ಹಾಲು ಕೂಡ ಅತಿ ಹೆಚ್ಚು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ ಹಸುವಿನ ಯಾವುದೇ ಸಾಕಾಣಿಕೆದಾರರಾಗಿರ್ಬೋದು, ನೀವು ಯಾವುದೇ ಬ್ರೀಡ್ ಅನ್ನು ಇಟ್ಕೊಂಡಿರೋ, ಆದಷ್ಟು ಒಂದಿಷ್ಟು ಆ ಕೊಟ್ಟಿಗೆಯಿಂದ ಹೊರಗೆ ನಡೆಸುವಂತ ಪ್ರಯತ್ನವನ್ನು ಮಾಡಿಸ್ಬೇಕು ಅನ್ನುವಂಥದ್ದು ಇದರ ಅಂಶ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ HF ಗಳು ನೆರಳಲ್ಲೇ ಸಾಕಿದ್ರೆ ಒಳ್ಳೇದು ಸರ್, ಬಿಸಿಲು ಬೀಳಬಾರ್ದು, ಹೀಟಿಗೆ ಆಗ್ತಾವಂತೆ. ತಪ್ಪು ತಿಳುವಳಿಕೆ, ನಿಮ್ಗೆ ಗೊತ್ತಿಲ್ಲ. HF ಹಸು ಆಗ್ಲಿ ಯಾವುದೇ ಆಗ್ಲಿ ಸೂರ್ಯನ ಶಾಖ ಅದಕ್ಕೆ ಮೈಗೆ ಬಡಿಲೇಬೇಕು.
ಹಂಗಂದ್ರೆ ಹೆಂಗೆ, ಮುಂಜಾನೆಯ ಸಮಯದ ಬಿಸಿಲು ಅಥವಾ ಸಂಜೆಯ ಬಿಸಿಲು, ಎಳೆ ಬಿಸಿಲು ಒಂದಿಷ್ಟು ಹಸುಗಳಿಗೆ ಬಿಸಿಲು ತಾಕಿದ್ರೆ ಅದಕ್ಕೇನಾಗುತ್ತೆ, ವಿಟಮಿನ್ ಡಿ ಸಿಗುವಂಥದ್ದು ಇರುತ್ತೆ. ಸೂರ್ಯನ ಶಾಖ ಅದಕ್ಕೆ ಬೀಳೋದ್ರಿಂದ ತನ್ನ ಮೈ ಮೇಲೆ ಇರತಕ್ಕಂಥ ಕೆಲವೊಂದು ಕ್ರಿಮಿಗಳು ಅಥವಾ ಹುಣ್ಣುಗಳ ಅಂಶಗಳು ಏನಿರ್ತವೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗೋ ಸಾಧ್ಯತೆ ಇರುತ್ತವೆ. ಹಾಗಾಗಿ ಯಾವಾಗ್ಲೂ ಕಟ್ಟು ಹಾಕೋದ್ರಿಂದ, ನೆರಳಲ್ಲೇ ಇರೋದ್ರಿಂದ ಅವುಗಳು ಕೂಡ ಡಿಫಿಷಿಯನ್ಸಿ ಏನಿದೆ ಡಿದು ತುಂಬಾನೇ ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಳೆ ಬಿಸಿಲಲ್ಲಿ ಅದಕ್ಕೆ ಎಷ್ಟು ಬೇಕು ಬಿಸಿಲು ನಾನು ಅದಕ್ಕೆ ಹೇಳಿದೆ, ಬಿಟ್ರೆ ಅಂದ್ರೆ ನೀವು ಅದನ್ನ ಕಟ್ಟಿರುವಂತದ್ದು ಹಗ್ಗನ ಬಿಟ್ರೆ ಅಂತ ಅದ್ರ ಆರಾಮಾಗಿ ಅಲ್ಲಿ ಸರೌಂಡಿಂಗ್ ತಿರುಗಾಡ್ಕೊಂಡು, ಬಿಸಿಲು ಬೇಕಂದ್ರೆ ಬಿಸಿಲು, ನೀರ್ ಬೇಕಂದ್ರೆ ನೀರ್ ಕುಡ್ಕೊಂಡು ಆರಾಮಾಗಿ ತಿರುಗಾಡ್ಕೊಂಡಿರ್ತವೆ. ಅವಾಗ್ಲೇ ಅದ್ರ ಮನ್ಸು ತುಂಬಾ ಪ್ರಫುಲ್ಲತೆಯಿಂದ ಹೊಂದಿರುವಂತಕ್ಕೆ ಸಾಧ್ಯ. ಬಿಸಿಲು ಬೇಕು, ನೆರಳು ಬೇಕು HF ಗೆ. ಹಾಗಂತ ತೀವ್ರವಾದ ಬಿಸಿಲಲ್ಲಿ ನೆರೆಸೋದು, ತೀವ್ರವಾದ ಬಿಸಿಲಲ್ಲಿ HF ಅನ್ನು ತಗೊಂಡು ಹೋಗೋದು ತಪ್ಪಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೇನೇ ಆಗ್ಲಿ ಒಂದಿಷ್ಟು ಬಿಸಿ ಅದಕ್ಕೆ ಎಷ್ಟು ಬೇಕಷ್ಟನ್ನು ತಗೊಂಡು ಮತ್ತೆ ನೆರಳಿಗೆ ಬರುವಂತ ವ್ಯವಸ್ಥೆ HF ಸಾಕಾಣಿಕೆ ಆಗೋದು. ಒಂದು ಎರಡು ಸಾಕಿರೋದ್ರೆ ತುಂಬಾ ಈಸಿ. ಅತಿ ಹೆಚ್ಚು HF ಸಾಕಿದಿರಿ ಅಂತ ಹೇಳಿದ್ರೆ ಸುತ್ತಲೂ ಒಂದು ಕಾಂಪೌಂಡ್ ಹಾಕಿ, ಅಥವಾ ನಿಮ್ಮ ತೋಟದಲ್ಲಿ ಏನಾದ್ರು ಬಿಟ್ಟಿದ್ದೀರಿ ಅಂದ್ರೆ ಸುತ್ತಲೂ ಒಂದು ಯಾವುದೇ ಒಂದು ಬೇಲಿ ಹಾಕಿ HF ಬಿಡಿ. ಇತ್ತೀಚಿನ ದಿನಗಳಲ್ಲಿ ಅದೇ ಡೈರಿ ಫಾರ್ಮ್ಗಳು ಸ್ಟಾರ್ಟ್ ಆಗಿರುವಂತದ್ದು. ಕೊಟ್ಟಿಗೆ ಪದ್ಧತಿ ಬಿಡ್ತಾ ಇದ್ರೆ ಫ್ರೀ ರೇಂಜ್ ಮುಕ್ತವಾಗಿ ಹಸುಗಳನ್ನ ಹೊರಗಡೆ ಬಿಟ್ಟು ಸಾಕ್ತಿರುವಂತದ್ದು ನಾವು ಕಾಣ್ತಾ ಇದೀವಿ. ಎಲ್ಲ ನಾವು ದಿನ ದಿನ ಅಪ್ಡೇಟ್ ಆಗ್ಬೇಕು. ಸುಮಾರು ಜನ ಇದನ್ನ ಹೊಸದಾಗಿ ಸಾಕೋರು ಮಾತ್ರ ಕಿವಿ ಮಾತು ಕಣ್ರಪ್ಪ, ಯಾರು ಹಳುಬ್ರು ಇದ್ರಿ ಅವ್ರಿಗೆ ದಯವಿಟ್ಟು ನಾನೇನು ಸಲಹೆ ಕೊಡ್ತಾ ಇಲ್ಲ. ನಿಮ್ಮ ಸಲಹೆ ಬೇಕಾದ್ರೆ ನನಗೆ ಕೊಡಿ, ನಾನು ಕೂಡ ಸ್ವೀಕರಿಸ್ತೀನಿ. ಹೊಸಬ್ರು ಸಾಕೋರಿಗೆ, ಪ್ಯೂರ್ HF ಸಾಕಾಣಿಕೆದಾರರಿಗೆ ಈ ಮಾತು ಹೇಳ್ತಾ ಇದ್ದೀನಿ. ಹೈಟ್ ಮೇಲೆ ಏನಿದೆ, ಕೊಟ್ಟಿಗೆ ಹೈಟ್ ಸ್ವಲ್ಪ ಶಾಖ ಬೆಳೆದಂತೆ ಅಥವಾ ಎತ್ತರನೇ ಇರ್ಲಿ, ನೀವು ಸಿಮೆಂಟಿನ ಶೀಟ್ ಹಾಕ್ಲಿ, ತಗಡು ಶೀಟ್ ಹಾಕ್ಲಿ, ಆದಷ್ಟು ಒಂದು 15-20 ಅಡಿ ಮೇಲಿದ್ರು ಕೂಡ ತುಂಬಾ ಒಳ್ಳೇದು. ಎಷ್ಟು ಇರುತ್ತೋ ಅಷ್ಟು. ಆಮೇಲೆ ಗಾಳಿ ಆಡ್ಲಿಕ್ಕೆ ಅತಿ ಹೆಚ್ಚು HF ಗೆ ತುಂಬಾ ಗಾಳಿ ಬೇಕೇ ಬೇಕಾಗುತ್ತೆ. ಜೊತೆಗೆ ನೊಣಗಳು ಕೂಡದ ಹಾಗೆ ಅವಾಗಿಂದ ಅವಾಗೆ ಸಗಣಿ ಗೋತವನ್ನ ಕ್ಲೀನ್ ಮಾಡ್ತಾ ಇರ್ಬೇಕು. ನೊಣ ಕುತ್ಕೊಂಡ್ಬಿಟ್ರಪ್ಪ ಅಂದ್ರೆ ಭಾರಿ ಕಷ್ಟ. ಫ್ರೀ ರೇಂಜ್ ಅಲ್ಲಿ ನೀವು ಸಾಕ್ತಿರಲ್ಲ, ಹೊರಗಡೆ ಬಿಟ್ಟು ಸಾಕ್ತಿರಲ್ಲ ಮಣ್ಣಿನ ಮೇಲೆ, ಅವಾಗ ಸಗಣಿ ಎಷ್ಟೇ ಹಾಕ್ಲಿ ನೀವು ಒಂದ್ ವಾರಕ್ಕೊಂದ್ಸತಿ ನೀವು ತೆಗೀರಿ, ಒಂದ್ ವಾರಕ್ಕೊಂದ್ಸತಿ ಸ್ನಾನ ಮಾಡಿಸಿ ನಡೆಯುತ್ತೆ. ಆದ್ರೆ ಕೊಟ್ಟಿಗೆಯಲ್ಲಿ ನೀವು ಕಟ್ಟಿದಾಗ ಕಡ್ಡಾಯವಾಗಿ ಕ್ಲೀನ್ ಇಟ್ಲೇಬೇಕಾಗತ್ತೆ. ಕ್ಲೀನ್ ಇರ್ಲಿಲ್ಲ ಆದ್ರೆ ಹಾಲು ಬಿಟ್ಕೊಡಲ್ಲ ಅದು ಹಸು. ಅದಕ್ಕೆ ಯಾವ ಹಸು ಬಿಡುತ್ತಿಲ್ಲ, HF ಮಾತ್ರ ಹಾಲು ಬಿಟ್ಕೊಳ್ಳೋದಿಲ್ಲ. ಅದೆಷ್ಟು ಕ್ಲೀನ್ ಇರ್ಬೇಕು, ಅದಕ್ಕೂ ಕೂಡ ವಾಸನೆಯಿಂದ ದುರ್ಗಂಧದಿಂದ ಸ್ವಲ್ಪ ದೂರ ಉಳಿಬೇಕು ಅನ್ನೋ ಬಯಸುವಂತ ಜೀವಿ ಇದು. ಹಾಗಾಗಿ ಈ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊಟ್ಟಿಗೆಯಲ್ಲಿ ಆದಷ್ಟು ಶುದ್ಧವಾಗಿ ಇಟ್ಕೊಂಡ್ರೆ ಅದ್ರ ಉಣ್ಣೆನೂ ಕೂಡ ಆಗೋದಿಲ್ಲ, ತುಂಬಾ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಮಾತು. ಸೈಲೇಜ್ ಕೊಡ್ತಾ ಇದೀರಿ, ಹುಲ್ಲು ಕೊಡ್ತಾ ಇದೀರಿ, ಅದು ಫೀಡ್ ಕೊಡ್ತಾ ಇದೀರಿ, ಅದಕ್ಕೆ ಎಷ್ಟು ಬೇಕು ಅದು ನೀವು ತಿಳ್ಕೊಂಡು ಕೊಡ್ಬೇಕು. ಇಷ್ಟೇ ಹಾಕ್ರಿ ಅಂತ ಹೇಳ್ಬಾರ್ದು ಇಲ್ಲಿ ಹಸುಗಳಿಗೆ. ಯಾಕಂದ್ರೆ ನಾನು ಇಷ್ಟು ತಿಂತೀನಿ ಅಂದ್ರೆ ಇನ್ನೊಬ್ಬನು ಇನ್ನೂ ಒಂದಿಷ್ಟು ಜಾಸ್ತಿನೇ ತಿನ್ಬೋದು. ಹಂಗಾಗಿ ಹಸುಗಳು ನೀವು ಇಟ್ಕೊಂಡಾಗ ಅದು ಮೇವ್ ಎಷ್ಟು ತಿನ್ನುತ್ತೆ ಅದನ್ನ ನೋಡ್ಕೊಂಡೆ ಕೂಡ ನೀವು ಮುಂದುವರಿಬೇಕಾಗುತ್ತೆ. ಹಾಗಾಗಿ ಹಸುಗೆ ಎಷ್ಟು ಹುಲ್ಲು ಹಾಕ್ಬೇಕು ಸರ್, ಮೇವ್ ಹಾಕ್ಬೇಕು ಅಂತ ದಯವಿಟ್ಟು ನಾನು ಕೇಳಲಿಕ್ಕೆ ಹೋಗ್ಬೇಡಿ. ಈ ಅಂಶನೂ ಕೂಡ ನೀವು ನೆನ್ಪಿಟ್ಕೊಳ್ಳಿ. ನಿಮ್ಮ ಹಸುಗೆ ಎಷ್ಟು ಬೇಕು ಅಷ್ಟು ಫೀಡ್ ಅನ್ನ ಒಂದ್ಸತಿ ಕೊಡಿ, ಆಮೇಲೆ ನಿಮ್ಗೆ ಲೆಕ್ಕ ಸಿಕ್ಕೇ ಸಿಗುತ್ತೆ ನಮ್ಮ ಹಸು ಇಷ್ಟೇ ತಿನ್ನೋದು ಅಂತೇಳಿ. ತುಂಬಾ ಜನ ನೀರನ್ನ ಕಡಿಮೆ ಕುಡಿಸ್ತಾರೆ ಅಂತ ಹೇಳ್ತಾರೆ. ನೀರ್ ಕುಡಿಸಿ ಏನಾಗಲ್ಲ, ಸುಮಾರು ಹಾಲಿನಲ್ಲಿ ನೀರಿನ ಅಂಶ ಬರುತ್ತೆ ಅಂತ ಹಾಗೇನಿಲ್ಲ. ಹಸುಗೆ ಎಷ್ಟು ನೀರ್ ಬೇಕೋ ಅಷ್ಟು ಕುಡಿಸುವಂತ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ನೀವು. ಹಾಗಾಗಿ ದಯವಿಟ್ಟು ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು HF ಹಸುಗಳನ್ನ ತಗೊಂಡೋಗಿ ನೀವು ಸಾಕಿ.
ನೆನಪಿರ್ಲಿ, ಕ್ಯಾಲ್ಸಿಯಂ ಡಿಫಿಯನ್ಸಿ ಬಂದ್ರೆ ನಿಮ್ಮ ಹಸು ಹೋಯ್ತು ಅಂತಾನೆ ಅರ್ಥ. ಕ್ಯಾಲ್ಸಿಯಂ ಬೇಕೇ ಬೇಕು. ಕ್ಯಾಲ್ಸಿಯಂ ಸಿಗ್ಬೇಕು ಅಂದ್ರೆ ಸೂರ್ಯನ ಬೆಳಕು ಬೇಕು, ಶಾಖನೂ ಬೇಕು. ಜೊತೆಗೆ ಅದು ನ್ಯಾಚುರಲಿ ಪ್ರಾಕೃತಿಕವಾಗಿ ಏನೆಲ್ಲ ಸಿಗುತ್ತೆ, ನಾನು ಈ ಹಿಂದೆ ಹೇಳಿದ್ದೀನಿ, ಕುದುರೆ ಮೆಂತೆಯಿಂದ ಇರ್ಬೋದು, ಸುಬಾಬುಲ್ ಇರ್ಬೋದು, ನುಗ್ಗೆ ಸೊಪ್ಪು ಇರ್ಬೋದು, ಇದರಲ್ಲೂ ಕೂಡ ಕ್ಯಾಲ್ಸಿಯಂ ಅಂಶ ಇದೆ, ಅದನ್ನು ಕೂಡ ನಾವು ಕೊಡ್ಬೋದು. ಜೊತೆಗೆ ಕ್ಯಾಲ್ಸಿಯಂ ಟಾನಿಕ್ ಏನಾದ್ರು ಇದ್ರೆ ನಿಮ್ ಡಾಕ್ಟರ್ನ ಕೇಳ್ಕೊಂಡು ಅದರ ಎಷ್ಟಿದೆ ಗಾತ್ರ ತೂಕ ನೋಡಿ ಎಷ್ಟು ಕೊಡ್ಬೇಕಂತ ತಿಳ್ಕೊಂಡು ಕ್ಯಾಲ್ಸಿಯಂ ಕೊಡಿ. ಫೀಡಲ್ಲಾದ್ರೂ ಮಿಕ್ಸ್ ಮಾಡ್ಕೊಡಿ, ನೀರಲ್ಲಾದ್ರೂ ಮಿಕ್ಸ್ ಕೊಡಿ, ಅಥವಾ ಡೈರೆಕ್ಟ್ ಆದ್ರೂ ಕೊಡೋದಾದ್ರೆ ಡೈರೆಕ್ಟ್ ಸ್ವಲ್ಪ ಕಡಿಮೆ ಮಾಡೋದು, ಯಾವುದೇ ಡೋಸಸ್ ಆಗ್ಲಿ ಫೀಡಲ್ಲಿ ಮಿಕ್ಸ್ ಮಾಡ್ಕೊಂಡು ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಏನಂತೀರ? ಹಾಗಾಗಿ ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ವಿಡಿಯೋ ನಿಮ್ಗಾಗಿ ಸ್ನೇಹಿತರೆ, ಧನ್ಯವಾದಗಳು.